ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಇಂದ ಈಗಷ್ಟೇ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅಪ್ಡೇಟ್ ಅಂದ್ರೆ ಪ್ರೋಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೋಮೋದಲ್ಲಿ ಏನೇನಿದೆ, ರಜತ್ ಹಾಗೂ ಧನರಾಜ್ ಅವರು ಇಂತಕ್ಕೆ ಫೈಟಿಂಗ್ ಆಡ್ತಾ ಇದ್ರೆ, ಫೈಟಿಂಗ್ ಆಡ್ತಾ ಇರೋದಕ್ಕೆ ಕಾರಣ ಏನು ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಯಾವ್ದಾದ್ರು ನೋಡ್ತಾನೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಹೌದು, ಈಗ ಪ್ರೋಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೋಮೋದಲ್ಲಿ ಧನರಾಜ್ ಅವರು ಕಳಪೆ ವಿಚಾರದ ಬಗ್ಗೆ ರಜತ್ ಅವ್ರನ್ನ ಎತ್ತಿರುವಂತದ್ದು. ಕಾರಣ ಕೊಟ್ಟು ಏನಪ್ಪಾ ಅಂದ್ರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸೀಸನ್ 10 ರ ಕಂಟೆಸ್ಟೆಂಟ್ಸ್ಗಳು ಈ ವಾರ ಮನೆಗೆ ಬಂದಿದ್ರು ನಾಮಿನೇಷನ್ ಪ್ರಕ್ರಿಯೆಯನ್ನ ನಡೆಸೋದಕ್ಕೆ. ನಾಮಿನೇಷನ್ ಪ್ರಕ್ರಿಯೆ ಈ ಬಾರಿ ವಿಭಿನ್ನವಾಗಿ ನಡೆದಿತ್ತು. ಏನಪ್ಪಾ ಅಂದ್ರೆ, ಸೀಸನ್ 10 ಅಲ್ಲಿ ಯಾವ್ಯಾವ ನಾಮಿನೇಷನ್ ಪ್ರಕ್ರಿಯೆ ಹೈಲೈಟ್ ಆಗಿತ್ತು ಮತ್ತೆ ತುಂಬಾ ವೈರಲ್ ಆಗಿತ್ತು, ಆ ರೀತಿಯಾದಂತ ಅಂದ್ರೆ ಒಬ್ಬ ಕಂಟೆಸ್ಟೆಂಟ್ಗೆ ಯಾವ ನಾಮಿನೇಷನ್ ಪ್ರಕ್ರಿಯೆ ಇಷ್ಟ ಆಗಿತ್ತು ಅದನ್ನೇ ಈ ವಾರ ಮತ್ತೆ ಪುನರ್ ನಿರ್ಮಾಣ ಮಾಡಿದ್ರು ನಮ್ಮ ಬಿಗ್ ಬಾಸ್ ತಂಡದವರು. ಸೊ ಈ ಒಂದು ಇದರಲ್ಲಿ ಸಂತು ಅವರು ಬಂದು, ಅಂದ್ರೆ ತುಕಾಲಿ ಸಂತೋಷ್ ಅವರು ಬಂದು ಧನರಾಜ್ ಅವರನ್ನ ಪಿಕ್ ಮಾಡ್ತಾರೆ, ನಾಮಿನೇಷನ್ ಮಾಡಬೇಕು ಅನ್ನೋ ಇದನ್ನ ಇಟ್ಕೊಂಡು. ಈ ಒಂದು ಸಂದರ್ಭದಲ್ಲಿ ಧನರಾಜ್ ಅವರು ಯಾರು ರಜತ್ ಅವರ ಹೆಸರನ್ನ ತಗೊಂಡು ಅವ್ರನ್ನ ನಾಮಿನೇಷನ್ ಪ್ರಕ್ರಿಯೆಗೆ ಹಾಜರು ಮಾಡ್ತಾರೆ. ಇದಾದ ನಂತರ ಮಾರನೇ ದಿನ ಬೆಳಗ್ಗೆನೆ ಅವರಿಬ್ರು ಜಗಳ ಆಡುವಂಥದ್ದು, ಹಾಗೆ ಧನರಾಜ್ ಅವರು ಡ್ಯಾಡಿ ಅನ್ನುವಂಥದ್ದು. ಮೊದಲು ಸ್ಟಾರ್ಟ್ ಮಾಡಿದ್ದು ರಜತ್ ಅವರು ಮಗು ಮಗು ಅಂತ. ಸೊ ಈ ಒಂದು ಇದರಲ್ಲಿ ಅವರಿಬ್ರು ಜಗಳ ಆಡ್ತಾರೆ. ಸೊ ಮತ್ತೆ ಇದೇ ಒಂದು ಕಾರಣನ ಇಟ್ಕೊಂಡು ಧನರಾಜ್ ಅವರು ಕಳಪೆ ಕೊಡ್ತಾರೆ. ಯಾಕಂದ್ರೆ ಈ ವಾರದಲ್ಲಿ ಏನೇನಾಗಿದೆ, ಅವ್ರಿಗೆ ಪರ್ಸನಲಿ ಯಾರು ಹರ್ಟ್ ಮಾಡಿದ್ದಾರೆ ಮತ್ತೆ ಯಾರು ಇರೋದಕ್ಕೆ ಸೂಕ್ತ ಅಲ್ಲ ಅಂತ ಅವ್ರಿಗೆ ಏನನ್ಸುತ್ತೆ ಅಂತ ಈ ಒಂದು ವಾರದ ಕಳಪೆ ಟಾಸ್ಕ್ ನಲ್ಲಿ, ಕಳಪೆ ಪ್ರಕ್ರಿಯೆಯಲ್ಲಿ ಧನರಾಜ್ ಅವರು ರಜತ್ ಅವರ ಹೆಸರನ್ನ ತಗೊಂಡಿರುವಂಥದ್ದು. ಮತ್ತೆ ಈ ಒಂದು ವಿಚಾರ ಎತ್ತಿದ್ದಕ್ಕೆ ರಜತ್ ಅವ್ರು ಹೇಳ್ತಾರೆ, ನಾನು ಅವಾಗ್ಲೇ ನಿನ್ನ ಹೊಡೆದ್ಬಿಟ್ಟು ಆಚೆ ಹೋಗ್ಬೋದಾಗಿತ್ತು, ಹೊಡೆದಿಲ್ಲ ಅಷ್ಟೇ, ಇವಾಗ ನೀನ್ ಮತ್ತೆ ಮಾತ್ರ ಒದೆ ತಿಂತೀಯ ಅನ್ನೋ ಈ ರೀತಿಯಾದಂಥ ಮಾತುಗಳನ್ನ ರಜತ್ ಅವರು ಹೇಳಿದ ಕಾರಣ ಬಾ ನೋಡ್ಕೊಳ್ಳೋಣ ಅಂತ ಧನರಾಜ್ ಅವರು ಮತ್ತೆ ಹೇಳ್ತಾರೆ. ಈ ಒಂದು ಸಂದರ್ಭದಲ್ಲಿ ರಜತ್ ಅವರು ಮತ್ತೆ ಧನರಾಜ್ ಅವರಿಗೆ ಹೊಡೆಯೋಕೆ ಹೋಗಿರುವಂಥದ್ದು ಈ ಒಂದು ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ಸೊ ಅಲ್ಲಿರುವಂತ ಕಂಟೆಸ್ಟೆಂಟ್ಸ್ಗಳು ಅವರಿಬ್ಬರನ್ನ ಬಿಡಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಒದೆ ಏನಾದ್ರು ಬಿದ್ದಿದ್ರೆ ಅವರು ಈಗ ಮನೆಯಿಂದ ಆಚೆ ಹೋಗುವಂತ ಸಂದರ್ಭ ಎದುರಾಗಿರುತ್ತೆ. ನೋಡೋಣ, ಕೈ ಮಾಡಿಲ್ಲ, ಮನೆ ಮುಂದೆಲ್ಲ ಸೇರಿ ಹೇಳ್ಕೊಂತಾರೆ. ಇಷ್ಟೇ ಈ ಒಂದು ಪ್ರೋಮೋದಲ್ಲಿ ಲಭ್ಯವಿರುವಂಥದ್ದು. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.